ನಮಸ್ಕಾರ. ಇಂದು ನಾವು ಬಹಳ ಮುಖ್ಯವಾದ ಮತ್ತು ಪ್ರಾಮಾಣಿಕವಾಗಿ ಹೇಳಬೇಕೆಂದರೆ ಪವಿತ್ರವಾದ ವಿಷಯದ ಬಗ್ಗೆ ಮಾತನಾಡಲಿದ್ದೇವೆ. ಅದು ಗಂಗಾ ನದಿ ವ್ಯವಸ್ಥೆ. ಇದರ ಆಳವಾದ ವಿಶ್ಲೇಷಣೆ ಮಾಡೋಣ.
ಹೌದು, ನಮಸ್ಕಾರ. ಖಂಡಿತ. ಮತ್ತು ನಮ್ಮ ಬಳಿ ಸಾಕಷ್ಟು ವಿವರವಾದ ವರದಿ ಇದೆ. ಅದರ ಶೀರ್ಷಿಕೆ ಗಂಗಾ ನದಿ ವ್ಯವಸ್ಥೆ: ಒಂದು ಸಮಗ್ರ ವಿಶ್ಲೇಷಣೆ. ಇದರ ಆಧಾರದ ಮೇಲೆ ಇಂದು ನಮ್ಮ ಚರ್ಚೆ ಮುಂದುವರಿಯುತ್ತದೆ.
ಹೌದು, ಈ ವರದಿಯ ಮೂಲಕ ನಾವು ಗಂಗೆಯ ಸಂಪೂರ್ಣ ಕಥೆಯನ್ನು ಅರ್ಥ ಮಾಡಿಕೊಳ್ಳುವುದು, ಅದು ಎಲ್ಲಿಂದ ಪ್ರಾರಂಭವಾಗುತ್ತದೆ, ಅದರ ಪ್ರಯಾಣ ಹೇಗಿದೆ, ಅದರ ಮಹತ್ವ ಏನು ಮತ್ತು ಇಂದು ಅದರ ಮುಂದಿರುವ ತೊಂದರೆಗಳು ಯಾವುವು ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದು ನಮ್ಮ ಉದ್ದೇಶವಾಗಿದೆ.
ಮತ್ತು ಪ್ರಾರಂಭದಲ್ಲಿಯೇ ಒಂದು ವಿಷಯವನ್ನು ಸ್ಪಷ್ಟಪಡಿಸುವುದು ಮುಖ್ಯ. ಗಂಗೆಯ ಗುರುತು ದ್ವಿಗುಣವಾಗಿದೆ. ಒಂದು ಕಡೆ ಅದು ಕೋಟ್ಯಾಂತರ ಜನರಿಗೆ ತಾಯಿ, ಪೂಜನೀಯಳು ಮತ್ತು ನಂಬಿಕೆಯ ಸಂಕೇತ. ಮತ್ತು ಮತ್ತೊಂದೆಡೆ ಅದು ಭಾರತದ ಸುಮಾರು 43% ಜನಸಂಖ್ಯೆಗೆ ಜೀವಸೆಲೆ. ಅಂದರೆ ನೀರು, ನೀರಾವರಿ ಎಲ್ಲವೂ. ಈ ವರದಿಯು ಇದೇ ವಿರೋಧಾಭಾಸವನ್ನು ಬಹಳ ಚೆನ್ನಾಗಿ ಎತ್ತಿ ತೋರಿಸುತ್ತದೆ.
ಹೌದು, ಇದು ನಿಜ. ನಂಬಿಕೆ ಮತ್ತು ಜೀವನ ಎರಡೂ ಇದರೊಂದಿಗೆ ಬೆಸೆದಿವೆ. ಮತ್ತು ಹರಡುವಿಕೆ, ನೀವು 43%ರಷ್ಟು ಜನಸಂಖ್ಯೆಯ ಬಗ್ಗೆ ಉಲ್ಲೇಖಿಸಿದ್ದೀರಿ. ನದಿ ಪಾತ್ರವೂ ದೊಡ್ಡದಿದೆ ಅಲ್ಲವೇ? ವರದಿಯಲ್ಲಿ 10 ಲಕ್ಷ ಚದುರು ಕಿಲೋಮೀಟರ್ಗಿಂತಲೂ ಹೆಚ್ಚು ಎಂದು ಅಂಕಿ ಅಂಶವಿದೆ.
ಹೌದು, ಮತ್ತು ಅದರಲ್ಲೂ ಸುಮಾರು 79% ಪಾಲು ಭಾರತದಲ್ಲೇ ಇದೆ. ಇದು ಬಹಳ ದೊಡ್ಡ ಪ್ರದೇಶ. ದೇಶದ ಒಂದು ದೊಡ್ಡ ಭಾಗವನ್ನು ಇದು ಆವರಿಸಿದೆ.
ಹಾಗಾದರೆ ಪ್ರಾರಂಭದಿಂದಲೇ ಶುರು ಮಾಡೋಣ. ಅದರ ಉಗಮದಿಂದ. ಹೆಚ್ಚಿನ ಜನರು ಗಂಗಾ ಎಂದರೆ ಗಂಗೋತ್ರಿಯಿಂದ ಹೊರಡುತ್ತದೆ ಎಂದು ಭಾವಿಸುತ್ತಾರೆ.
ಹೌದು, ಸಾಮಾನ್ಯ ನಂಬಿಕೆ ಅದೇ. ಆದರೆ ವರದಿಯು ಹೇಳುವಂತೆ ಕಥೆಯು ಸ್ವಲ್ಪ ಹೆಚ್ಚು ಜಟಿಲವಾಗಿದೆ. ಗಂಗೆಯ ಮುಖ್ಯವಾಹಿನಿ ಎಂದು ಪರಿಗಣಿಸಲಾದ ನದಿಯನ್ನು ಭಾಗೀರಥಿ ಎಂದು ಕರೆಯಲಾಗುತ್ತದೆ.
ಓಹೋ, ಭಾಗೀರಥಿ!
ಹೌದು, ಮತ್ತು ಇದು ಉತ್ತರಾಖಂಡದ ಗಂಗೋತ್ರಿ ಹಿಮನದಿಯ ಸಮೀಪದ ಗೋಮುಖದಿಂದ ಉದ್ಭವಿಸುತ್ತದೆ. ಎತ್ತರ ಸುಮಾರು 3,900 ಮೀಟರ್. ಆಶ್ಚರ್ಯದ ವಿಷಯವೆಂದರೆ ಅಲ್ಲಿ ಇದನ್ನು ಗಂಗಾ ಎಂದು ಕರೆಯುವುದಿಲ್ಲ.
ಅರೆ, ಹಾಗಾದರೆ ಗಂಗಾ ಎಂಬ ಹೆಸರು ಹೇಗೆ ಮತ್ತು ಎಲ್ಲಿ ಬರುತ್ತದೆ?
ಗಂಗಾ ಎಂಬ ಹೆಸರು ಇದಕ್ಕೆ ದೇವಪ್ರಯಾಗದಲ್ಲಿ ಸಿಗುತ್ತದೆ. ಇದು ಭಾಗೀರಥಿಯು ಮತ್ತೊಂದು ದೊಡ್ಡ ನದಿ ಅಲಕನಂದಾನೊಂದಿಗೆ ಸೇರುವ ಸ್ಥಳ.
Alaknanda, ಇದರ ಮೂಲ ಎಲ್ಲಿದೆ?
ಅಲಕನಂದಾದ ಮೂಲವು ಬದರಿನಾಥದ ಸ್ವಲ್ಪ ಮೇಲಿರುವ ಸತೋಪಂತ್ ಹಿಮನದಿ. ಮತ್ತು Alaknanda ಒಬ್ಬಳೇ ಬರುವುದಿಲ್ಲ. ದಾರಿಯಲ್ಲಿ ಅದಕ್ಕೆ ಇನ್ನೂ ಅನೇಕ ನದಿಗಳು ಸೇರುತ್ತವೆ. ಅವುಗಳನ್ನೇ ನಾವು ಪಂಚಪ್ರಯಾಗ ಎಂದು ಕರೆಯುತ್ತೇವೆ.
ಪಂಚಪ್ರಯಾಗ, ಅದರ ಬಗ್ಗೆ ಕೇಳಿದ್ದೇನೆ. ಇದು ಕೇವಲ ನದಿಗಳ ಸಂಗಮವಲ್ಲ, ಬದಲಿಗೆ ನಂಬಿಕೆಯ ದೊಡ್ಡ ಕೇಂದ್ರಗಳೂ ಸಹ.
ಖಂಡಿತ, ಇವು ಸಂಗಮ ಸ್ಥಳಗಳು. ಇವುಗಳಿಗೂ ಒಂದು ಕ್ರಮವಿದೆ. ಮೊದಲು ವಿಷ್ಣು ಪ್ರಯಾಗ, ಅಲ್ಲಿ ಜೋಶಿಮಠದ ಬಳಿ ಧೌಲಿ ಗಂಗಾ ಅಲಕನಂದಾದೊಂದಿಗೆ ಸೇರುತ್ತದೆ. ನಂತರ ನಂದಪ್ರಯಾಗದಲ್ಲಿ ನಂದಾಕಿನಿ ಸೇರುತ್ತದೆ. ಕರ್ಣಪ್ರಯಾಗದಲ್ಲಿ ಪಿಂಡರ್ ಗಂಗಾ ಮತ್ತು ರುದ್ರಪ್ರಯಾಗದಲ್ಲಿ ಮಂದಾಕಿನಿ ಅಲಕನಂದಾದೊಂದಿಗೆ ಸೇರುತ್ತವೆ. ಮತ್ತು ಐದನೇ ಅತ್ಯಂತ ಪ್ರಮುಖವಾದದ್ದು ಅದು ದೇವಪ್ರಯಾಗ. ಇಲ್ಲಿಯೇ ಭಾಗೀರಥಿ ಮತ್ತು Alaknanda ಮಹಾಸಂಗಮ ಹೊಂದುತ್ತವೆ ಎಂದು ಹೇಳಬಹುದು. ಮತ್ತು ಇದೇ ಸಂಗಮದ ನಂತರ ಈ ಸೇರಿದ ವಾಹಿನಿಯೇ ಗಂಗಾ ಎಂದು ಕರೆಯಲ್ಪಡುತ್ತದೆ. ಆದ್ದರಿಂದ ನೋಡಿ, ಗಂಗಾ ಕೇವಲ ಒಂದೇ ವಾಹಿನಿಯಲ್ಲ.
ಸರಿಯಾದ ಮಾತು. ಇದು ಅನೇಕ ವಾಹಿನಿಗಳ ಸಂಗಮದಿಂದ ರೂಪುಗೊಂಡ ಒಂದು ಮಹಾನದಿ. ಇದು ತಿಳಿದಿರುವುದು ನಿಜಕ್ಕೂ ಕುತೂಹಲಕಾರಿ. ಸರಿ, ದೇವಪ್ರಯಾಗದ ನಂತರ ಗಂಗಾ ಪರ್ವತಗಳಿಂದ ಕೆಳಗೆ ಇಳಿಯುತ್ತಿರಬೇಕು.
ದೇವಪ್ರಯಾಗದ ನಂತರ ಇದು ಮುಂದೆ ಸಾಗುತ್ತದೆ ಮತ್ತು ನಂತರ ಋಷಿಕೇಶ ಮತ್ತು ಹರಿದ್ವಾರದ ಮೂಲಕ ಬಯಲು ಪ್ರದೇಶಗಳನ್ನು ಪ್ರವೇಶಿಸುತ್ತದೆ.
ಮತ್ತು ಬಯಲು ಪ್ರದೇಶಗಳಿಗೆ ಬಂದ ನಂತರ ಅದಕ್ಕೆ ಇನ್ನೂ ಅನೇಕ ನದಿಗಳು ಸೇರುತ್ತಿರಬೇಕು. ಅವುಗಳನ್ನು ಉಪನದಿಗಳು ಎಂದು ಕರೆಯುತ್ತಾರೆ.
ಖಂಡಿತ. ಗಂಗೆಯ ನಿಜವಾದ ಶಕ್ತಿಯು ಅದರ ಉಪನದಿಗಳೇ. ವರದಿಯು ಇವುಗಳನ್ನು ಸ್ಥೂಲವಾಗಿ ಎರಡು ಭಾಗಗಳಾಗಿ ವಿಂಗಡಿಸುತ್ತದೆ. ಒಂದು, ಹಿಮಾಲಯದಿಂದ ಬರುವವು. ಅವುಗಳಲ್ಲಿ ಹಿಮನದಿ ಕರಗುವಿಕೆ ಮತ್ತು ಮಾನ್ಸೂನ್ ಎರಡರಿಂದಲೂ ನೀರು ಬರುತ್ತದೆ. ಅಂದರೆ ವರ್ಷವಿಡೀ ಅವುಗಳಲ್ಲಿ ನೀರು ಇರುತ್ತದೆ. ಇವು ವರ್ಷಪೂರ್ತಿ ಹರಿಯುವ ನದಿಗಳು.
ಮತ್ತು ಎರಡನೆಯದು?
ಎರಡನೇದು ದಕ್ಷಿಣದ ಪರ್ಯಾಯದ್ವೀಪದ ಪ್ರಸ್ಥಭೂಮಿಯಿಂದ ಬರುವವು. ಇವು ಹೆಚ್ಚಾಗಿ ಮಳೆಯ ನೀರನ್ನು ಅವಲಂಬಿಸಿರುತ್ತವೆ. ಹಾಗಾಗಿ ಇವುಗಳಲ್ಲಿ ನೀರು ಹವಾಮಾನಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆಯಾಗಿರುತ್ತದೆ.
ಓಹೋ, ಮತ್ತು ಈ ವ್ಯತ್ಯಾಸವನ್ನು ಅರ್ಥಮಾಡಿಕೊಳ್ಳುವುದು ಏಕೆ ಮುಖ್ಯ? ಅಂದರೆ ಹಿಮಾಲಯ ಮತ್ತು ಪರ್ಯಾಯ ದ್ವೀಪದ ನದಿಗಳ ಈ ವ್ಯತ್ಯಾಸ?
ಇದು ನದಿಯ ಒಟ್ಟು ನೀರಿನ ಪ್ರಮಾಣಕ್ಕೆ, ಅಂದರೆ ಅದರ ಹರಿವಿಗೆ ಮುಖ್ಯವಾಗಿದೆ ಮತ್ತು ಯಾವ ನದಿಯು ಎಷ್ಟು ಮಣ್ಣು ಅಥವಾ ಹೂಳು ತರುತ್ತಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಕೂಡ. ಮತ್ತು ಪ್ರವಾಹದ ಮೇಲೂ ಇದರ ಪರಿಣಾಮ ಬೀರುತ್ತದೆ. ಹಿಮಾಲಯದ ನದಿಗಳು ಸಹಜವಾಗಿ ಹೆಚ್ಚು ನೀರು ಮತ್ತು ಹೆಚ್ಚು ಹೂಳನ್ನು ತರುತ್ತವೆ.
ಅಂದರೆ ಎಡದಂಡೆಯಿಂದ ಸೇರುತ್ತವೆ.
ಎಡದಂಡೆಯ ನದಿಗಳಲ್ಲಿ ಮೊದಲ ಮತ್ತು ಅತಿದೊಡ್ಡ ಉಪನದಿ ಎಂದರೆ ಯಮುನಾ. ಇದು ಯಮುನೋತ್ರಿ ಹಿಮನದಿಯಿಂದ ಹೊರಡುತ್ತದೆ. ಗಂಗೆಯೊಂದಿಗೆ ಬಹುತೇಕ ಸಮಾನಾಂತರವಾಗಿ ಹರಿಯುತ್ತಾ ಪ್ರಯಾಗ್ರಾಜ್ನಲ್ಲಿ ಗಂಗೆಯನ್ನು ಸೇರುತ್ತದೆ. ಮತ್ತು ಆಶ್ಚರ್ಯದ ವಿಷಯವೆಂದರೆ ಯಮುನಾ ಸ್ವತಃ ಅನೇಕ ಪರ್ಯಾಯ ದ್ವೀಪದ ನದಿಗಳನ್ನೂ ತನ್ನೊಳಗೆ ಸೇರಿಸಿಕೊಳ್ಳುತ್ತದೆ. ಉದಾಹರಣೆಗೆ ಚಂಬಲ್, ಬೇತ್ವಾ, ಕೇನ್.
ಓಹೋ, ಯಮುನಾ ಸ್ವತಃ ಒಂದು ದೊಡ್ಡ ವ್ಯವಸ್ಥೆ.
ಮತ್ತು ಯಮುನಾ ಹೊರತುಪಡಿಸಿ ಉತ್ತರಾಖಂಡದ ಬೆಟ್ಟಗಳಿಂದ ಹೊರಟು ಕನ್ನೌಜ್ ಬಳಿ ಸೇರುವ ರಾಮಗಂಗಾ ಇದೆ. ನಂತರ ಗೋಮತಿ ಇದೆ. ಇದು ಸ್ವಲ್ಪ ವಿಭಿನ್ನ, ಏಕೆಂದರೆ ಇದು ಬೆಟ್ಟದಿಂದಲ್ಲ, ಬಯಲು ಪ್ರದೇಶದಿಂದಲೇ ಹೊರಡುತ್ತದೆ. ಪಿಲಿಭಿತ್ ಬಳಿಯ ಗೋಮತ್ ತಾಲ್ನಿಂದ. ಲಖನೌ ನಗರ ಇದರ ದಂಡೆಯ ಮೇಲಿದೆ. ನಂತರ ಘಾಗ್ರಾ ಬರುತ್ತದೆ. ಇದನ್ನು ಕರ್ನಾಲಿ ಎಂದು ಕರೆಯುತ್ತಾರೆ. ಇದು ಟಿಬೆಟ್ನ ಮಾಪ್ಚಾ ಚುಂಗೋ ಹಿಮನದಿಯಿಂದ ಹೊರಡುತ್ತದೆ ಮತ್ತು ಬಿಹಾರದ ಛಾಪ್ರಾ ಬಳಿ ಗಂಗೆಯನ್ನು ಸೇರುತ್ತದೆ. ಇದು ಬಹಳಷ್ಟು ನೀರನ್ನು ತರುತ್ತದೆ.
ಘಾಗ್ರಾ?
ಹೌದು, ಮತ್ತು ಮುಂದೆ ಗಂಡಕ್ ನದಿ ಇದೆ. ಇದನ್ನು ನಾರಾಯಣಿ ಎಂದೂ ಕರೆಯುತ್ತಾರೆ. ಇದು ನೇಪಾಳದ ಹಿಮಾಲಯದಿಂದ ಬಂದು ಪಾಟ್ನಾ ಬಳಿಯ ಸೋನ್ಪುರ್ದಲ್ಲಿ ಸೇರುತ್ತದೆ.
ಮತ್ತು ಒಂದು ನದಿಯ ಹೆಸರು ಆಗಾಗ್ಗೆ ಪ್ರವಾಹದೊಂದಿಗೆ ಕೇಳಿಬರುತ್ತದೆ, ಕೋಸಿ.
ಹೌದು, ಕೋಸಿ. ಇದನ್ನು ಸಪ್ತಕೋಸಿ ಎಂದು ಕರೆಯುತ್ತಾರೆ, ಏಕೆಂದರೆ ಇದು ಏಳು ವಾಹಿನಿಗಳಿಂದ ಸೇರಿ ರೂಪುಗೊಂಡಿದೆ. ಇದು ಸಹ ನೇಪಾಳದ ಹಿಮಾಲಯದಿಂದ ಬರುತ್ತದೆ ಮತ್ತು ತನ್ನೊಂದಿಗೆ ಭಯಾನಕ ಪ್ರಮಾಣದ ಹೂಳನ್ನು ತರುತ್ತದೆ. ಈ ಕಾರಣದಿಂದಾಗಿ ಇದು ತನ್ನ ಹಾದಿಯನ್ನು ಬಹಳಷ್ಟು ಬದಲಾಯಿಸುತ್ತದೆ ಮತ್ತು ಬಿಹಾರದಲ್ಲಿ ಬಹಳಷ್ಟು ಹಾನಿಯನ್ನುಂಟು ಮಾಡುತ್ತದೆ. ಅದಕ್ಕಾಗಿಯೇ ಇದನ್ನು ಬಿಹಾರದ ಶೋಕ ಎಂದು ಕರೆಯುತ್ತಾರೆ.
ಅಯ್ಯೋ, ಹಾದಿಯನ್ನೇ ಬದಲಾಯಿಸುತ್ತದೆಯೇ?
ಸರಿ, ಇವು ಎಡದಂಡೆಯ, ಅಂದರೆ ಹಿಮಾಲಯದಿಂದ ಬರುವ ನದಿಗಳು. ಈಗ ಬಲದಂಡೆಯ, ಅಂದರೆ ದಕ್ಷಿಣದ ಪ್ರಸ್ಥಭೂಮಿಯಿಂದ ಬರುವ ಪ್ರಮುಖ ನದಿಗಳು ಯಾವುವು?
ಇವುಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಸೋನ್ ನದಿ. ಇದು ಮಧ್ಯಪ್ರದೇಶದ ಅಮರಕಂಟಕ ಬೆಟ್ಟಗಳಿಂದ ಹೊರಡುತ್ತದೆ. ಅಲ್ಲಿಂದ ನರ್ಮದಾ ಕೂಡ ಹೊರಡುತ್ತದೆ. ಆದರೆ ಇದು ಉತ್ತರದ ಕಡೆಗೆ ಹರಿಯುತ್ತದೆ ಮತ್ತು ಪಾಟ್ನಾದ ಸ್ವಲ್ಪ ಮೊದಲು ದಾನಾಪುರದಲ್ಲಿ ಗಂಗೆಯನ್ನು ಸೇರುತ್ತದೆ. ಮತ್ತು ಚಂಬಲ್, ಇದು ಮಧ್ಯಪ್ರದೇಶದ ಮಾಳ್ವಾ ಪ್ರಸ್ಥಭೂಮಿಯಿಂದ ಹೊರಡುತ್ತದೆ ಮತ್ತು ತನ್ನ ಕಂದಕಗಳಿಗೆ ಬಿಹರ್ಡ್ ಬಹಳ ಪ್ರಸಿದ್ಧವಾಗಿದೆ.
ಓ, ಚಂಬಲ್ನ ಕಂದಕಗಳು, ಬಿಹಟ್.
ಹಾಗಾದರೆ ಈ ಎಲ್ಲ ನದಿಗಳು ಒಟ್ಟಾಗಿ ಗಂಗೆಯ ಆ ದೊಡ್ಡ ರೂಪವನ್ನು ನೀಡುತ್ತವೆ, ಅದರ ಜಲಪ್ರವಾಹವನ್ನು ಹೆಚ್ಚಿಸುತ್ತವೆ. ಆದರೆ ಇವು ಕೇವಲ ನೀರನ್ನು ತರುವುದಿಲ್ಲ, ನೀವು ಹೇಳಿದಂತೆ ಮಣ್ಣನ್ನು ತರುತ್ತವೆ.
ಹೌದು, ಮತ್ತು ಇದೇ ಮಣ್ಣು ಉತ್ತರ ಭಾರತದ ಈ ದೊಡ್ಡ ಬಯಲು ಪ್ರದೇಶಗಳನ್ನು ಸೃಷ್ಟಿಸಿದೆ. ವರದಿಯು ಇವು ರೂಪುಗೊಂಡ ಭೂವೈಜ್ಞಾನಿಕ ಕಥೆಯನ್ನು ಹೇಳುತ್ತದೆ.
ಅದೇನು? ಈ ಬಯಲು ಪ್ರದೇಶಗಳು ಹೇಗೆ ರೂಪುಗೊಂಡವು?
ವರದಿಯು ಹೇಳುತ್ತದೆ, ಇಂದು ಈ ಬಯಲು ಪ್ರದೇಶಗಳು ಎಲ್ಲಿದೆಯೋ ಅಲ್ಲಿ ಕೋಟ್ಯಾಂತರ ವರ್ಷಗಳ ಹಿಂದೆ ಹಿಮಾಲಯವು ರೂಪುಗೊಳ್ಳುತ್ತಿದ್ದಾಗ ಒಂದು ಬಹಳ ಆಳವಾದ ಕಂದಕ ಅಥವಾ ಅಖಾತ್, ಜಿಯೋಸಿಂಕ್ಲಿನಲ್ ಟ್ರಫ್ ರೂಪುಗೊಂಡಿತು.
ಓಹೋ, ಜಿಯೋಸಿಂಕ್ಲನೈಲ್ ಟ್ರಫ್.
ಮತ್ತು ನಂತರ ಲಕ್ಷಾಂತರ ವರ್ಷಗಳವರೆಗೆ ಹಿಮಾಲಯದಿಂದ ಬರುವ ನದಿಗಳು ಮತ್ತು ದಕ್ಷಿಣದ ಪ್ರಸ್ಥಭೂಮಿಯಿಂದ ಬರುವ ನದಿಗಳು ತಮ್ಮೊಂದಿಗೆ ತಂದ ಮಣ್ಣು, ಕಲ್ಲು, ಹೂಳು ಎಲ್ಲವನ್ನೂ ಇದರೊಳಗೆ ಪದರ ಪದರಗಳಾಗಿ ಸಂಗ್ರಹಿಸಿದವು.
ಮತ್ತು ಈ ಪದರ ಎಷ್ಟು ದಪ್ಪ ಇರಬಹುದು?
ಕೆಲವು ಕಡೆಗಳಲ್ಲಿ ಈ ಸಂಗ್ರಹ, ಅಂದರೆ ಈ ಹೂಳು 1,000ದಿಂದ 2,000 ಮೀಟರ್ಗಳಷ್ಟು ಆಳವಾಗಿದೆ.
2 ಕಿಲೋಮೀಟರ್ ಆಳದ ಮಣ್ಣು! ಅರೇ ಬಾಪ್ರೇ! ಅದಕ್ಕಾಗಿಯೇ ಈ ಪ್ರದೇಶವು ತುಂಬಾ ಫಲವತ್ತಾಗಿದೆ. ಪ್ರಪಂಚದ ಅತ್ಯಂತ ಫಲವತ್ತಾದ ಪ್ರದೇಶಗಳಲ್ಲಿ ಒಂದು.
ಖಂಡಿತ. ಇದೇ ಜೇಡಿಮಣ್ಣಿನ ಜಲೋಡ್ ಮಣ್ಣು ಕಾರಣದಿಂದ ಹರಿದ್ವಾರದ ನಂತರ ಗಂಗಾ ಬಯಲು ಪ್ರದೇಶಗಳಿಗೆ ಬರುತ್ತಿದ್ದಂತೆಯೇ ಅದರ ವೇಗ ಕಡಿಮೆಯಾಗುತ್ತದೆ. ಅದು ಹರಡಿ ಹರಿಯಲು ಪ್ರಾರಂಭಿಸುತ್ತದೆ. ದಾರಿಯಲ್ಲಿ ಅದು ಬಳುಕುಗಳನ್ನು, ಅಂದರೆ ವಿಸರ್ಪ್ ಅಥವಾ ವಿಯಂಡರ್ಗಳನ್ನು ಸೃಷ್ಟಿಸುತ್ತದೆ ಮತ್ತು ಕೆಲವೊಮ್ಮೆ ನದಿಯು ತನ್ನ ಹಾದಿಯನ್ನು ಬದಲಾಯಿಸುತ್ತದೆ. ಆಗ ಹಳೆಯ ಸರೋವರದಂತೆ ಆಗುತ್ತದೆ. ಅದನ್ನು ಗೋಖುರ್ ಸರೋವರ ಅಥವಾ ಆಕ್ಸ್ಬೋ ಲೇಕ್ ಎಂದು ಕರೆಯುತ್ತಾರೆ.
ಅರ್ಥವಾಯಿತು. ಹಾಗಾದರೆ ಹರಿದ್ವಾರದಿಂದ ಮುಂದೆ ಪ್ರಯಾಗ್ರಾಜ್, ವಾರಣಾಸಿ, ಪಾಟ್ನಾ ಮೂಲಕ ಹರಿಯುತ್ತಾ ಹೋಗುತ್ತದೆ ಮತ್ತು ಕೊನೆಯಲ್ಲಿ ಡೆಲ್ಟಾ ಹೇಗೆ ರೂಪುಗೊಳ್ಳುತ್ತದೆ? ಪ್ರಸ್ಥಭೂಮಿ ಹೇಗೆ ರೂಪುಗೊಳ್ಳುತ್ತದೆ?
ನೋಡಿ, ಪಶ್ಚಿಮ ಬಂಗಾಳದ ಫರಕ್ಕಾ ಎಂಬ ಸ್ಥಳವನ್ನು ತಲುಪಿದ ನಂತರ ಗಂಗಾ ಒಡೆಯಲು ಪ್ರಾರಂಭಿಸುತ್ತದೆ. ಒಂದು ವಾಹಿನಿ ಹೂಗ್ಲಿ ಹೆಸರಿನಲ್ಲಿ ದಕ್ಷಿಣಕ್ಕೆ ಹರಿಯುತ್ತದೆ. ಅದರ ದಂಡೆಯ ಮೇಲೆ ಕೋಲ್ಕತ್ತಾ ನಗರವಿದೆ ಮತ್ತು ಮುಖ್ಯವಾಹಿನಿಯು ಪದ್ಮಾ ಹೆಸರಿನಲ್ಲಿ ಬಾಂಗ್ಲಾದೇಶವನ್ನು ಪ್ರವೇಶಿಸುತ್ತದೆ. ಅಲ್ಲಿ ಅದು ಬ್ರಹ್ಮಪುತ್ರ ನದಿಯೊಂದಿಗೆ ಸೇರುತ್ತದೆ. ಇದನ್ನು ಬಾಂಗ್ಲಾದೇಶದಲ್ಲಿ ಜಮುನಾ ಎಂದು ಕರೆಯುತ್ತಾರೆ.
ಓಹೋ, ಗಂಗಾ ಮತ್ತು ಬ್ರಹ್ಮಪುತ್ರಾದ ಸಂಗಮ ಬಾಂಗ್ಲಾದೇಶದಲ್ಲಿ ಆಗುತ್ತದೆಯೇ?
ಮತ್ತು ನಂತರ ಈ ಸಂಯೋಜಿತ ವಾಹಿನಿಯು ಮೇಘನಾ ಎಂದು ಕರೆಯಲ್ಪಡುತ್ತದೆ ಮತ್ತು ಮುಂದೆ ಸಾಗಿ ವಿಶ್ವದ ಅತಿ ದೊಡ್ಡ ಡೆಲ್ಟಾ ಸುಂದರ್ಬನ್ಸ್ ಡೆಲ್ಟಾವನ್ನು ಸೃಷ್ಟಿಸುತ್ತದೆ ಮತ್ತು ನಂತರ ಬಂಗಾಳ ಕೊಲ್ಲಿಗೆ ಸೇರುತ್ತದೆ.
ಸುಂದರ್ಬನ್ಸ್, ಇದರ ಹೆಸರು ಬಹಳ ಪ್ರಸಿದ್ಧವಾಗಿದೆ. ಇದು ತನ್ನ ವಿಶೇಷ ರೀತಿಯ ಕಾಡುಗಳಾದ ಮ್ಯಾಂಗ್ರೋವ್ಗಳಿಗೆ ಹೆಸರುವಾಸಿಯಾಗಿದೆ ಅಲ್ಲವೇ?
ಹೌದು, ಖಂಡಿತ. ಈ ಇಡೀ ಪ್ರದೇಶವು ಹೊಸ ಮಣ್ಣಿನಿಂದ ರೂಪುಗೊಂಡಿದೆ. ಬಹಳ ತಗ್ಗು ಪ್ರದೇಶ, ಜೌಗು ಪ್ರದೇಶ ಮತ್ತು ಸಮುದ್ರವು ಹತ್ತಿರದಲ್ಲಿರುವುದರಿಂದ ನೀರು ಉಪ್ಪಾಗಿರುತ್ತದೆ. ಇಲ್ಲಿ ಉಬ್ಬರವಿಳಿತದ ಪರಿಣಾಮವೂ ಇರುತ್ತದೆ.
ಮತ್ತು ಸುಂದರಿ ಮರಗಳು?
ಹೌದು, ಇಲ್ಲಿಯೇ ಆ ವಿಶೇಷ ಮ್ಯಾಂಗ್ರೋವ್ ಮರಗಳು ಬೆಳೆಯುತ್ತವೆ. ಅವು ಉಪ್ಪು ನೀರಿನಲ್ಲಿ ಬದುಕಬಲ್ಲವು. ಅವುಗಳಲ್ಲಿ ಒಂದು ಪ್ರಮುಖ ಮರ ಸುಂದರಿ ಮತ್ತು ಅದರ ಹೆಸರಿನಿಂದಲೇ ಈ ಇಡೀ ಪ್ರದೇಶಕ್ಕೆ ಸುಂದರ್ಬನ್ಸ್ ಎಂಬ ಹೆಸರು ಬಂದಿದೆ.
ವಾವ್!
ಮತ್ತು ಈ ಇಡೀ ನದಿ ಪಾತ್ರ, ಅಂದರೆ ಬೆಟ್ಟಗಳಿಂದ ಹಿಡಿದು ಡೆಲ್ಟಾವರೆಗೆ, ಜೀವಿಗಳು ಮತ್ತು ಸಸ್ಯಗಳು ದೃಷ್ಟಿಯಿಂದಲೂ ಬಹಳ ಸಮೃದ್ಧವಾಗಿರಬೇಕು.
ಸಹಜವಾಗಿ ಬೆಟ್ಟಗಳಲ್ಲಿ ನಿಮಗೆ ದೇವದಾರು, ಪೈನ್ನಂತಹ ಮರಗಳು ಸಿಗುತ್ತವೆ. ಬಯಲು ಪ್ರದೇಶಗಳಲ್ಲಿ ಕೃಷಿ ನಡೆಯುತ್ತದೆ. ಕಬ್ಬು, ಬಾಳೆ, ಸೆಣಬು ಮುಂತಾದ ವಾಣಿಜ್ಯ ಬೆಳೆಗಳೂ ಇವೆ. ಮತ್ತು ಪ್ರಸ್ಥಭೂಮಿಯಲ್ಲಿ ಮ್ಯಾಂಗ್ರೋವ್ಗಳು, ವನ್ಯಜೀವಿಗಳು ತುಂಬಿವೆ. ಆನೆ, ಖಡ್ಗಮೃಗ, ಹುಲಿ, ಡಾಲ್ಫಿನ್, ಮೊಸಳೆ, ಘರಿಯಾಲ ಮತ್ತು ಇನ್ನೇನೇನೇನೋ ಮೀನುಗಳೇ ಸುಮಾರು 375 ಪ್ರಭೇದಗಳಿವೆ ಎಂದು ಹೇಳಲಾಗುತ್ತದೆ.
ಇಷ್ಟು ದೊಡ್ಡದು, ಇಷ್ಟು ವೈವಿಧ್ಯಮಯ. ಹಾಗಾದರೆ ಇದರ ಮಹತ್ವವೂ ಅಷ್ಟೇ ದೊಡ್ಡದಿರಬೇಕು. ನಾವು ಆರ್ಥಿಕ ಮಹತ್ವದ ಬಗ್ಗೆ ಮಾತನಾಡಿದರೆ ಇದು ದೇಶಕ್ಕೆ ಎಷ್ಟು ಮುಖ್ಯ?
ಆರ್ಥಿಕವಾಗಿ ಇದು ಬೆನ್ನೆಲುಬು ಇದ್ದಂತೆ. ಈ ಗಂಗಾ ಬಯಲು ಪ್ರದೇಶಗಳು ಭಾರತದ ಧಾನ್ಯದ ಕಣಜ. ಭತ್ತ, ಗೋಧಿ, ಕಬ್ಬು, ಬೇಳೆಕಾಳುಗಳು, ಎಣ್ಣೆಕಾಳುಗಳು ಎಲ್ಲವೂ ಇಲ್ಲಿ ಹೇರಳವಾಗಿ ಬೆಳೆಯುತ್ತವೆ. ಕೃಷಿಯ ಹೊರತಾಗಿ ನಾನು ಹೇಳಿದಂತೆ ಮೀನುಗಾರಿಕೆಯು ಲಕ್ಷಾಂತರ ಮೀನುಗಾರರ ಜೀವನೋಪಾಯಕ್ಕೆ ಆಧಾರವಾಗಿದೆ. ನಂತರ ಇದರಲ್ಲಿ ಜಲವಿದ್ಯುತ್ ಉತ್ಪಾದಿಸುವ ಸಾಮರ್ಥ್ಯವೂ ಇದೆ. ವರದಿಯು ಸುಮಾರು 130 ಲಕ್ಷ ಕಿಲೋ ವ್ಯಾಟ್ ಎಂದು ಹೇಳುತ್ತದೆ. ಮತ್ತು ಪ್ರವಾಸೋದ್ಯಮವೂ ಇದೆ. ಧಾರ್ಮಿಕ ಪ್ರವಾಸೋದ್ಯಮ, ಸಾಂಸ್ಕೃತಿಕ ಪ್ರವಾಸೋದ್ಯಮ.
ಮತ್ತು ಸಾಮಾಜಿಕವಾಗಿ ಜನರ ದೈನಂದಿನ ಜೀವನಕ್ಕೆ?
ಕೋಟ್ಯಾಂತರ ಜನರಿಗೆ ಕುಡಿಯುವ ನೀರು ಇದೆ. ಗಂಗಾ ಮತ್ತು ಅದರ ಉಪನದಿಗಳಿಂದ ಬರುತ್ತದೆ. ಧನ್ಯವಾದಗಳು.
ಧನ್ಯವಾದಗಳು.